BTVಯಲ್ಲಿ ಸಿರಿವಂತ ಇಂಜಿನಿಯರ್ ಪ್ರಕಾಶ್ ಸಂಪತ್ತು ರಿವೆಲ್. 100 ಕೋಟಿ ಸರದಾರ ಪ್ರಕಾಶ್ ಸಂಪತ್ತಿನ ಕೋಟೆ ಇಂಚಿಂಚು ಬಯಲು ಮಾಡ್ತೀವಿ. ಕೋಟಿಯ ಕೋಟೆಯನ್ನ ನಾವು ರಿವೀಲ್ ಮಾಡ್ತೀವಿ. ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾದಲ್ಲಿ ಮನೆಗಳನ್ನ ಹೊಂದಿರುವ ಪ್ರಕಾಶ್, RR ನಗರದಲ್ಲಿ ಬೃಹತ್ ಬಂಗಲೆ ಹೊಂದಿರುವ ಇಂಜಿನಿಯರ್ ಪ್ರಕಾಶ್ ತಾನು ವಾಸಿಸಲು ಒಂದು ಬಂಗಲೆ ಮತ್ತೊಂದು ಮನೆ ಬಾಡಿಗೆಗೆ ನೀಡಿರೋ ಭ್ರಷ್ಟ. ಬೇನಾಮಿ ಹೆಸರಲ್ಲಿ ಬೆಂಗಳೂರಲ್ಲಿ 12 ಸೈಟ್ ಹೊಂದಿರುವ ಇಂಜಿನಿಯರ್, ಬೆಂಗಳೂರಿನ ಹಲವೆಡೆ ಬರೋಬ್ಬರಿ 12 ಸೈಟ್ಗಳನ್ನ ಮಾಡಿರುವ ಪ್ರಕಾಶ್, ಕುಣಿಗಲ್ ಬಳಿ ಬೃಹತ್ ಫಾರ್ಮ್ ಹೌಸ್ ಹೊಂದಿರುವ ಲೂಟಿಕೋರ ಪ್ರಕಾಶ್, ಕುಣಿಗಲ್ ತಾಲೂಕಿನ ಕಟ್ಟಿಗೆಹಳ್ಳಿ ಬಳಿ ಫಾರ್ಮ್ ಹೌಸ್ ಹೊಂದಿರೋ ಪ್ರಕಾಶ್ ಬರೋಬ್ಬರಿ 7 ಎಕರೆ ವ್ಯಾಪ್ತಿಯಲ್ಲಿ ಹರಡಿಕೊಂಡಿರುವ ಬೃಹತ್ ಫಾರ್ಮ್ ಹೌಸ್ ಇದು. 25 ಕೋಟಿ ವೆಚ್ಚದಲ್ಲಿ ಫಾರ್ಮ್ ಹೌಸ್ ನಿರ್ಮಾಣ ಮಾಡಿರುವ ಪ್ರಕಾಶ್ ವೀಕೆಂಡ್ ನಲ್ಲಿ ಕಾಂಟ್ರಾಕ್ಟರ್ಗಳು ಭೇಟಿ ನೀಡೋದು ಇದೇ ಫಾರ್ಮ್ ಹೌಸ್ ನಲ್ಲಿ. ವಾರಾಂತ್ಯದಲ್ಲಿ ಗುತ್ತಿಗೆದಾರರು ಫುಲ್ ಪಾರ್ಟಿ, ಮೋಜು ಮಸ್ತಿ ಆಯೋಜನೆ ಈ ಫಾರ್ಮ್ ಹೌಸ್ ಅಲ್ಲಿ. ಪ್ರಕಾಶ್ ಒಡೆತನದ ಫಾರ್ಮ್ ಹೌಸ್ ನಲ್ಲಿ ಕಾಂಟ್ರಾಕ್ಟರ್ಗಳ ಮೋಜು ಮಸ್ತಿ, ಬೇನಾಮಿ ಹೆಸರಲ್ಲಿ ಕುಟುಂಬಸ್ಥರು ಸಂಬಂಧಿಗಳ ಹೆಸರಲ್ಲಿ ಆಸ್ತಿ ಖರೀದಿ. ನಿಂಗಪ್ಪ ಸಿಕ್ಕಿಬಿದ್ದ ಬಳಿಕ ಕೋಟಿ ಕೋಟಿ ಹಣ ರಾತ್ರೋರಾತ್ರಿ ಸಾಗಾಟ. ಲೋಕಾಯುಕ್ತ ಹೆಸರಲ್ಲಿ ವಸೂಲಿ ಮಾಡಿದ್ದ ನಿಂಗಪ್ಪನ ಆತ್ಮೀಯ ಪ್ರಕಾಶ್. ಲೋಕಾಯುಕ್ತ ಹೆಸರಲ್ಲಿ ಕೋಟಿ ಕೋಟಿ ವಸೂಲಿ ಮಾಡಿದ್ದ ನಿಂಗಪ್ಪ. ನೋಡಿ, ಈಗ ನಾನು ಫೋಟೋ ಒಂಚೂರು ಪ್ಲೇ ಮಾಡಿ ಒಂದು ತೋರ್ಸೋಣ, ಇನ್ನೊಂದ್ಸರಿ ಫೋಟೋನ ತೋರ್ಸೋಣ. ನೋಡಿ, ಇವನೇ ಪ್ರಕಾಶ್. ಯಾರು ಹೇಳಿ? ಇವ್ ನೋಡಿ, ಫೋಟೋ ಹಾಕಿದೀವಲ್ಲ, ಇವನೇ ಪ್ರಕಾಶ್. ಸೊ ಇವನು ಬೆಂಗಳೂರಲ್ಲಿ ಅತೀ ಶ್ರೀಮಂತರಲ್ಲಿ ಶ್ರೀಮಂತ ಇಂಜಿನಿಯರ್ ಈ ಪ್ರಕಾಶ್. ಇವನ ಆಸ್ತಿ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ ಕಣ್ರಿ ನೀವು. ಯಾಕಂದ್ರೆ ಇವನು ಮೊದಲು ಎಲ್ಲಿ ಕೆಲಸ ಮಾಡ್ತಿರೋದಲ್ಲಿ ಇಲ್ಲಿ ಅಂದ್ರೆ BBMPಯ ಗೋವಿಂದರಾಜನಗರ ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್. ಇಲ್ಲಿರುವಂತಹ ರಸ್ತೆ ದುಡ್ಡನ್ನ, ಅಂದ್ರೆ ಇಲ್ಲಿರುವಂತಹ ರಸ್ತೆ ಕಾಮಗಾರಿ ಟೆಂಡರ್ ಅನ್ನ ನುಂಗಿ RR ನಗರದಲ್ಲಿ ಒಂದು ಬಂಗ್ಲೆಯನ್ನ ಕಟ್ತಾನೆ. ಇದೇನ RR ನಗರದ ಬಂಗ್ಲೆ ನೋಡಿ, ಇದೇ RR ನಗರದ ಬಂಗ್ಲೆ ಇದು. ಇದು ಇವನು ವಾಸ ಮಾಡಕ್ಕೆ ರಸ್ತೆಲಿ ಬಂದಿರುತ್ತಲ್ಲ ರಸ್ತೆ ಕಾಮಗಾರಿ ದುಡ್ಡು, ಅದು ನುಂಗಿ ಇವನು ಈ ಮನೆ ಬಂಗ್ಲೆನ್ ಕಟ್ಟಿರೋದು. ಇನ್ನು ಅಲ್ಲಿರುವಂತಹ ಚರಂಡಿಗಳಿರುತ್ತಲ್ಲ, ಚರಂಡಿ ಕಾಮಗಾರಿ, ಆ ದುಡ್ಡನ್ನ ಗುಳುಂ ಮಾಡಿ ಅದೇ RR ನಗರದಲ್ಲಿ ಇನ್ನೊಂದ್ ಮನೆ ಕಟ್ತಾನೆ. ಆ ಮನೆ ಇದೆಯಾ? ಹಾ, ಇದೆ ನೋಡಿ. ಇದು ಎರಡನೇ ಮನೆ. ಫಸ್ಟ್ನೇ ಮನೆ ಬಂಗ್ಲೆ ಅವನಿರೋದು, ಎರಡನೇ ಮನೆ ಇದೇ RR ನಗರದಲ್ಲಿ ಇದೇ ಮನೆ ನೋಡಿ, ಇದು ಎರಡನೇ ಮನೆ. ಸೊ ಇದನ್ನ ಕಟ್ತಾನೆ. ಇನ್ನು ಅಂದ್ರೆ ಇಷ್ಟೇ ಅಲ್ಲ, ಇನ್ನೂ ಇದೆ ಇವನ್ ಕರ್ಮಕಾಂಡ. ಇಲ್ಲಿರುವಂತಹ ಪಾರ್ಕ್ ದುಡ್ಡನ್ನ ಲಪ್ಟಾಯಿಸಿ, ಅಂದ್ರೆ ಇಲ್ಲಿರುವಂತಹ ಪಾರ್ಕ್ಗಳು ಮಾಡುವಂತಹ ಕಾಮಗಾರಿ ದುಡ್ಡುಗಳನ್ನ ಲಪ್ಟಾಯಿಸಿ ಕುಣಿಗಲ್ಲಲ್ಲಿ ಫಾರ್ಮ್ ಹೌಸ್ ಕಟ್ತಾನೆ. ಆ ಫಾರ್ಮ್ ಹೌಸ್ ಫೋಟೋ ಇದೆಯಾ? ಅದು ಬರುತ್ತೆ, ಯಾಕಂದ್ರೆ ನಾವು ಇದು ಫಾರ್ಮ್ ಹೌಸ್ ಅಲ್ಲ. ಹಾ ನೋಡಿ, ಫಸ್ಟು RR ನಗರದಲ್ಲಿ ಬಂಗ್ಲೆ ಕಟ್ತಾನೆ, ಅವನು ವಾಸ ಮಾಡ್ತಾನೆ. ಎರಡನೇದು ರಸ್ತೆ ದುಡ್ಡು ನುಂಗಿ, ಎರಡನೇದು ಚರಂಡಿ ದುಡ್ಡು ನುಂಗಿ ಎರಡನೇದು ಚರಂಡಿ ದುಡ್ಡು ನುಂಗಿ RR ನಗರದಲ್ಲಿ ಇನ್ನೊಂದು ಮನೆ ಕಟ್ತಾನೆ. ಮೂರನೇದೇನಪ್ಪ, ಗೋವಿಂದರಾಜ್ ನಗರ ಆ ಸುತ್ತಮುತ್ತ ಪಾರ್ಕ್ಗಳ ದುಡ್ಡನ್ನ ನುಂಗಿ ಈ ಫಾರ್ಮ್ ಹೌಸ್ ಕಟ್ತಾನೆ. ಇದಕ್ಕೆಷ್ಟು ಇದು ಎಷ್ಟು ಕೋಟಿ? 25. ಓಹೋ ಹೋ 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 ಹೋ. ಅಲ್ಲರೀ, ಇದ್ರ ಜಾಗ ಎಷ್ಟು ಗೊತ್ತಾ? 7 ಎಕರೆ ಜಾಗದಲ್ಲಿ, ಒಂದಲ್ಲ ಎರಡಲ್ಲ, 7 ಎಕರೆ ಜಾಗದಲ್ಲಿ 25 ಕೋಟಿ ಖರ್ಚು ಮಾಡಿ ಫಾರ್ಮ್ ಹೌಸ್ ನ ಕಟ್ತಾನೆ. ಅಬಾಬಾಬಾಬಾಬಾ, ಮೆಚ್ಚಬೇಕು ಇಂಜಿನಿಯರ್ ಪ್ರಕಾಶ. ಇವನ ಹತ್ರ ಇರೋದು ಲಕ್ಷ ಅಲ್ಲ ರೀ, ಕೋಟಿ ಕೋಟಿ ಗರಿ ಗರಿ ನೋಟಿನ ಕಂತೆ ಇರೋದು. ಇವನ ಹೆಸರಲ್ಲಿ ಕೋಟಿ ಕೋಟಿ ಆಸ್ತಿನ ಮಾಡ್ಕೊಂಡಿದ್ದಾನೆ. ಗೊತ್ತಾಗುತ್ತಲ್ಲ, ಇಲ್ಲ RR ನಗರದಲ್ಲಿ 2 ಮನೆ, ಫಾರ್ಮ್ ಹೌಸ್, 25 ಕೋಟಿ ಫಾರ್ಮ್ ಹೌಸ್, 7 ಎಕರೆದು. ಇನ್ನು ಇಷ್ಟೆಲ್ಲಾ ಮಾಡಿರೋ ಇವನು ಕೋಟ್ಯಾಧೀಶ್ವರ, ಅಂದ್ರೆ ಭ್ರಷ್ಟಾಚಾರದ ಭ್ರಷ್ಟ ಕೋಟ್ಯಾಧೀಶ್ವರ ಇದಾನಲ್ಲ, ಬೇನಾಮಿ ಆಸ್ತಿಗಂತೂ ಲೆಕ್ಕನೇ ಇಲ್ಲ ಅಂತೀರಿ. ಎಲ್ಲಾ ಕಡೆ ನೆಂಟ್ರಿಷ್ಟು ಅವರು ಇವರು ಎಲ್ಲರ ಹೆಸರು ಬೇನಾಮಿ ಆಸ್ತಿ. ಈ ಕೋಟಿ ಕೋಟಿ ಮಾಡಿರೋ ಸಿರಿವಂತ ಇಂಜಿನಿಯರ್ ಮೇಲೆ ನೂರಾರು ಕಂಪ್ಲೇಂಟ್ ಹೋಗುತ್ತೆ. ಆದ್ರೆ ಇವನಿದಾನಲ್ಲ ಈ ಪ್ರಕಾಶ, ಇದಕ್ಕೆಲ್ಲ don't care, ಕೇರೆ ಮಾಡಲ್ವಂತೆ. ಅದ್ರಲ್ಲೂ ಲೋಕಾಯುಕ್ತದವರು ಅಂದ್ರೆ ಈ ಪ್ರಕಾಶ ಏನ್ ಹೇಳ್ತಾನಂತೆ ಗೊತ್ತಾ? ಏಯ್, ಯಾರ್ರೀ ಲೋಕಾಯುಕ್ತದವರು? ಯಾವ ಲೋಕಾಯುಕ್ತ ರೀ? ನಾನ್ ಮಾಮೂಲಿ ಕೊಟ್ಟು ಸಟ್ಲು ಮಾಡ್ಕೊಳ್ತೀನಲ್ಲ ಆ ಲೋಕಾಯುಕ್ತನ ಅಂತ ಕೇಳ್ತಾನಂತೆ. ಅಂದ್ರೆ ಇವನಿಗೆ ಎಷ್ಟು ಗಾಂಚಲಿ ಇರ್ಬೇಕು ಅಂತ. ರೀ ಲೋಕಾಯುಕ್ತದವ್ರೆ, ನಿಮಗೆ ಹೇಳಿರೋದು ಅವನು. ಹೋಗ್ಲಿ ಬಿಡಿ, ಇಷ್ಟ ದಿನ ಶ್ರೀನಾಥ್ ಜೋಶಿ ಇದ್ರು, ಈಗ ಹೋದ್ರು. ಇಷ್ಟ ದಿನ ಇವನ್ನ ಸೇಫ್ ಮಾಡ್ತಿದ್ರು ಶ್ರೀನಾಥ್ ಜೋಶಿ, ಈಗ ಅವ್ರಿಲ್ಲ. ಲೋಕಾಯುಕ್ತ, ನಿಜವಾದ ಲೋಕಾಯುಕ್ತ ಏನು ಅನ್ನೋದನ್ನ ತೋರಿಸ್ಬೇಕು. ಯಾಕಂದ್ರೆ ಯಾರೋ ಒಬ್ರು ಮಾಡಿರೋ ತಪ್ಪಿಗೆ ಇಡೀ ಲೋಕಾಯುಕ್ತಕ್ಕೆ ಬೈಯೋದಲ್ಲ, ಅಥವಾ ಇಡೀ ಲೋಕಾಯುಕ್ತನೇ ತಪ್ಪು ಮಾಡಿದೆ ಅಂತ ಹೇಳಲ್ಲ. ಲೋಕಾಯುಕ್ತದವರು ಕೆಲಸ ಮಾಡಿಲ್ಲ ಅಂತ ನಾವು ಹೇಳಲ್ಲ. ಹಳೇದ್ನ ಬಿಟ್ಬಿಡಿ, ಅವ್ರು ಯಾರೋ ಇದ್ರು ಜೋಶಿ, ಅವ್ರು ಹೋದ್ರು, ಸೇಫ್ ಮಾಡ್ತಿರೋ ಅವ್ರಿಗೆ ಹೋಗಿದ್ದಾರೆ. ಈಗ ನಿಜವಾದ ಲೋಕಾಯುಕ್ತದ ಪವರ್ ತೋರಿಸಿ. ನೀವು ಸುಮ್ನೆ ಹೋದ್ರಲ್ಲ, ರೇಡ್ ಮಾಡಿದ್ರಲ್ಲ, ಈಗ ಇದನ್ನ ನಾಮಕಾವಸ್ಥೆಗೆ ರೇಡ್ ಮಾಡಬೇಡಿ, ಸುಮ್ನೆ ಇರ್ಬೇಡಿ. ರೇಡ್ ಮಾಡ್ಬಿಟ್ಟೆ ನಂಗೆ ಯಾಕಪ್ಪ ಬಿಡು ಅಂತ ಹೇಳಿ ಲೋಕಾಯುಕ್ತದವರೇ ನೀವು ಸುಮ್ನೆ ಬಿಡಬೇಡಿ. ಈ ಸಿರಿವಂತ ಇಂಜಿನಿಯರ್ ಪ್ರಕಾಶ್ ಭ್ರಷ್ಟಾಚಾರವನ್ನ ರೋಡಿಗೆ ತಗೊಂಬಂದ್ ಎಳೀರಿ, ಬಯಲು ಮಾಡಿ. ಅವನು ರೋಡ್ ದುಡ್ಡನ್ನ ತಗೊಂಡು ಹೋಗಿ RR ನಗರದಲ್ಲಿ ಮನೆ ಕಟ್ಟಿದನಲ್ಲ, ಅದೇ ರೋಡಿಗೆ ತಗೊಂಬಂದು ಅವನು ಭ್ರಷ್ಟಾಚಾರವನ್ನ ಎಳಿರಿ. ಅವನು ಯಾವ್ದು ಚರಂಡಿ ದುಡ್ಡನ್ನ ತಗೊಂಡೋಗಿ ಇನ್ನೊಂದು ಮನೆ ಕಟ್ಟಿದಲ್ಲ, ಅದೇ ಮನೆಯ ಭ್ರಷ್ಟಾಚಾರವನ್ನ ತಗೊಂಬಂದು ಚರಂಡಿ ಪಕ್ಕದಲ್ಲಿರುವಂತಹ ರೋಡಿಗೆ ಎಳಿರಿ. ಅಲ್ಲಿಗೆ ಇಲ್ಲಿ ಯಾವ್ದೋ ಪಾರ್ಕ್ ದುಡ್ಡನ್ನ ತಗೊಂಡ್ ಹೋಗಿ ಅಲ್ಲಿ ಯಾವ್ದೋ ಫಾರ್ಮ್ ಹೌಸ್ ಕಟ್ಟಿದಾನಲ್ಲ, ಆ ಕೋಟಿ ಕೋಟಿ ಫಾರ್ಮ್ ಹೌಸ್ ನ ತಗೊಂಬಂದಿಲ್ಲ ಬಯಲಿಗೆಳೆದು ಇದೇ ಪಾರ್ಕ್ ಪಕ್ಕದಲ್ಲಿ ಅವನಿಗೆ ಬುದ್ಧಿ ಕಲ್ಸಿ ರೋಡ್ ಮೇಲೆ ತಗೊಂಬಂದ್ ಬಿಡಿ, ಎಳೆ ಎಳೆಯಾಗಿ ಬಿಚ್ಚಿಡಿ, ಜನ ಮೆಚ್ಚುತ್ತಾರೆ.